ಅಂದ್ರೆ ಹಿಂದೆನೂ ಇವಾಗ ಈ ಡಿಸ್ಕಷನ್ ಅಲ್ಲಿ ನನಗೆ ಅನ್ನಿಸ್ತಾ ಇರೋದು, ಟಾಸ್ಕ್ ಕೊಟ್ಟಾಗ ನಾನು ಪಾತ್ರನ ಪಾತ್ರವಾಗಿ ತಗೋಬೇಕಾ, ನನ್ನ ವ್ಯಕ್ತಿತ್ವ ಇಟ್ಕೊಂಡು ಆಡ್ಬೇಕಾ ಅನ್ನುವಂಥ ಕನ್ಫ್ಯೂಷನ್ ಇದೆ ಸರ್ ನನಗೆ.
ಈ ಕನ್ಫ್ಯೂಷನ್ ತುಂಬ ವ್ಯಾಲಿಡ್. ಸುಮಾರು ಜನಕ್ಕೆ ಈ ಕನ್ಫ್ಯೂಷನ್ ಬರೋದು ವೆರಿ ನ್ಯಾಚುರಲ್ ಆಲ್ಸೋ.
ಆಗ ವ್ಯಕ್ತಿತ್ವನ ಪಕ್ಕದಲ್ಲಿ ಇಟ್ಟು ಆಡ್ಬೇಕಾ ಅನ್ನೋ ಒಂದು ಪ್ರಶ್ನೆನೂ ಇದೆ ಮತ್ತೆ.
ಇದಕ್ಕೆ ಕಾರಣ ನಾವು ಶಾಶ್ವತ, ನಾವು ಹಿಂಗೆ ಇದ್ದೀವಿ ಅನ್ನೋದು ಒಂದು ನಾವು ಅಂದ್ಕೊಳ್ತೀವಿ ನಾವು. ಅದು ನಿಜ ಎಲ್ಲ. ನಾವು ಎಲ್ಲ ಟೈಮಲ್ಲಿ ಪಾತ್ರ ತೊಗೊಳ್ತಾ ಇದ್ದೀವಿ. ನಾವು ಒಂದು ಟಾಸ್ಕ್ ನಾವು ಆಡ್ತಾ ಇದ್ದೀವಿ. ಒಂದು ಟೈಮಲ್ಲಿ ನಾವು ಮಗ ಪಾತ್ರ ತೊಗೊಳ್ತೀವಿ, ಒಂದು ಕಡೆ ಸ್ಟೂಡೆಂಟ್ಸ್ ಪಾತ್ರ ತೊಗೊಳ್ತೀವಿ. ನಾವು ಯಾವುದೋ ಒಂದು ಟಾಸ್ಕಲ್ಲಿ ನಾವು ಇರ್ತೀವಿ, ಯಾವುದೋ ಒಂದು ಪಾತ್ರ ತೊಗೊಳ್ತಾನೇ ಇರ್ತೀವಿ. ನಾವು ಯಾವಾಗನೂ ನಾನು ನಾನಾಗ ಇರೋ ಸಾಧ್ಯನೇ ಇರಲ್ಲ ಅದು. ಇದು ಸುಮಾರು ಕಡೆ ಪ್ರಾಬ್ಲಮ್ ಆಗತ್ತೆ. ಅದು ತಿಳುವಳಿಕೆ ಬಂದಿಲ್ಲ ಅಂದರೆ ಈ ಥರ ಆಗುತ್ತದು. ಏನು ತಿಳುವಳಿಕೆ ಬರಬೇಕಂದ್ರೆ, ನಮ್ಗೆ ಯಾವಾಗೂ ಫೀಲಿಂಗ್ಸ್ ಬರ್ತಾನೇ ಇರುತ್ತದು, ಎಲ್ಲ ಫೀಲಿಂಗ್ಸು ಬರ್ತಾನೆ ಇರ್ತದೆ. ಆ ಫೀಲಿಂಗ್ಸ್ ಎಲ್ಲ ನಾವು ಹಂಗೆ ಎಕ್ಸ್ಪ್ರೆಸ್ ಮಾಡೋದಲ್ಲ. ಆ ಫೀಲಿಂಗ್ಸ್ ಎಲ್ಲ ಜೋಡಿಸಿ ಯಾವುದೋ ಒಂದು ಆ್ಯಕ್ಟ್ ಮಾಡ್ತೀವಿ ನಾವು, ಒಂದು ಪ್ಲೇ ಆ್ಯಕ್ಟ್. ಆ ಫೀಲಿಂಗ್ಸ್ ಎಲ್ಲ ಜೋಡಿಸಿಬಿಟ್ಟು ನಾವು ಯಾವುದೋ ಒಂದು ನಾಟಕ ಆಡ್ತೀವಿ ನಾವು. ನಮ್ಗೆ ಚಾಕ್ಲೇಟ್ ಬೇಕಂದರೆ ತಕ್ಷಣ ಹೋಗಿ ಚಾಕ್ಲೇಟ್ ತೊಗೊಳಲ್ಲ ನಾವು. ಹೌದು, ಹಣ ಕೊಟ್ಟು ಇಲ್ಲಾಂದರೆ ಅವ್ರ ಕೈ ಮುಗಿದು ದಯವಿಟ್ಟು ಕೊಡಿ ಅನ್ನೋದು ಒಂದು ಡ್ರಾಮಾ ಆಡ್ತೀವಿ ನಾವು. ಡ್ರಾಮಾ ಆಡಿದ್ರೇ ನಾವು ನಾರ್ಮಲ್ ಲೈಫ್, ಇಲ್ಲಾಂದರೆ ಹುಚ್ಚ ನನ್ನ ಹೇಳಿಬಿಡ್ತಾರೆ ಅವರು. ಆದರೆ ನಾವು ಯಾವಾಗನೂ ಒಂದು ಡ್ರಾಮಾ ಆಡ್ತಾನೇ ಇರ್ತೀವಿ ನಾವು. ಡ್ರಾಮಾ ಆಡೋದ್ರಲ್ಲಿ ತಪ್ಪೇ ಇಲ್ಲ. ನಮ್ಮ ನಿಜ ರೂಪ ಅನ್ನೋದು ಅಲ್ಲಿ ಏನು ಇಲ್ಲೇ ಇಲ್ಲ. ನಾವು ನಮಗೆ ಬರೋ ಫೀಲಿಂಗ್ಸ್ ಕೂಡ ಆ ತಕ್ಷಣ ಆ ಟಾಸ್ಕ್ಗೋಸ್ಕರ ಬರ್ತಾನೇ ಇರ್ತಾನೆ. ಸುಮ್ಮನೆ ಫೀಲಿಂಗ್ಸ್ ಬರಲ್ಲ ಅದು. ಒಂದು ಟಾಸ್ಕ್ಗೋಸ್ಕರ ಬರ್ತಾ ಇರುವಾಗ ನಾವು ಟಾಸ್ಕಲ್ಲಿ ಇರೋದೇ ಉತ್ತಮ, ಕರೆಕ್ಟ್.